ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ನಿಮಗೆ ಈ ಕೆಲ್ಲುಗುರು ಅಥವಾ ಉಗುರು ಸುತ್ತು ಅಂತ ಒಂದು ರೋಗ ಇದೆ, ಚರ್ಮಕ್ಕೆ ಸಂಬಂಧಪಟ್ಟದ್ದು, ಉಗುರಿನ ಸುತ್ತ ಆಗುವಂತಹ, ಚರ್ಮದ ಮೇಲೆ ಪರಿಣಾಮ ಬೀರುವಂತಹ ಒಂದು ಸೋಂಕು. ಅದಕ್ಕೆ ಮನೆ ಮದ್ದೊಂದು ಇದೆ ನೋಡಿ. ಈ ಗಿಡ ನೋಡಿ ಅಂತೆ, ಎಲ್ರಿಗೆ ಈ ಪರಿಚಯ ಇರುತ್ತೆ ಅಂದ್ಕೊಂಡಿದ್ದೇನೆ. ಇದರ ಹೆಸರು ಬಿಳಿ ಎಕ್ಕ. ಬಿಳಿ ಎಕ್ಕ ಬೇಕು ನಮಗೆ. ಇದರಲ್ಲಿ ಹಾಲು ಬರುತ್ತೆ. ಈ ಎಲೆನ ಕಿತ್ತರೆ ನೋಡಿ, ಇಲ್ಲಿ ನಾನು ಆಲ್ರೆಡಿ ಒಂದು ಎಲೆನ ಕಿತ್ತಿದ್ದೆ, ಹಾಗೆ ಹಾಲು ಬರ್ತಾ ಇದೆ ಅದರಲ್ಲಿ ನೋಡಿ. ಈ ಎಲೆನ ಹೀಗೆ ಕೀಳಬೇಕು. ಕಿತ್ತಾಗ ಅದರಲ್ಲಿ ಹಾಲು ಬರುತ್ತೆ ನೋಡಿ ಇಲ್ಲಿ. ಈ ಹಾಲನ್ನು ನಮ್ಮ ಈ ಕಾಲಿಗೆ, ಈಗ ಉಗುರು ಸುತ್ತೆಲ್ಲಾದ್ರೂ ಇದ್ದರೆ, ಆ ಉಗುರು ಸುತ್ತಿದ್ದಾಗ ಆ ಉಗುರಿಗೆ ಅದನ್ನು ಅದರ ಸುತ್ತ ಹಾಕಬೇಕಂದ್ರೆ ಮೊದಲು ನಾವು ಅದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಕ್ಲೀನ್ ಮಾಡಿ ನಂತರ ಈ ಹಾಲನ್ನು ನಾವು ಹಾಕಬೇಕು. ನೋಡಿ, ಇದರಲ್ಲಿ ಬಿಳಿ ಬಣ್ಣದ ಒಂದು ಹೂವು ಆಗತ್ತೆ. ಇನ್ನು ಮೊಗ್ಗು ಇದೆ ಅಷ್ಟೇ, ಇನ್ನು ಹೂವು ಆಗಬೇಕಷ್ಟೇ. ಇದು ಶಿವನ ಇಷ್ಟವಾದಂತಹ ಒಂದು ಹೂವು. ಇದು ಔಷಧೀಯ ಗುಣವನ್ನು ಕೂಡ ಹೊಂದಿದೆ. ಇದು ಶಾಸ್ತ್ರ ಅಂದರೆ ವಾಸ್ತು ಪ್ರಕಾರ ಇದನ್ನು ಮನೆಯಲ್ಲಿ ನೆಡ್ತಾರೆ. ಆದಷ್ಟು ಈ ಥರದ ಗಿಡಗಳನ್ನು ತಂದು ನೆಡಿ. ಇದು ಔಷಧೀಯ ಗುಣಗಳನ್ನು ಕೂಡ ಹೊಂದಿದೆ. ಧನ್ಯವಾದಗಳು.